ನಮಸ್ತೆ ಕರುನಾಡು, ನಾನು ದರ್ಶನ್ ಮಲ್ನಾಡ್ ಅಂತ ಮಲೆನಾಡು ರಕ್ಷಣಾ ಸೇನೆ ಹಾಸನ ಜಿಲ್ಲಾಧ್ಯಕ್ಷರು ಮಾತಾಡ್ತಾ ಇದ್ದೀನಿ. ಈ ದಿನ ಈ ವಿಡಿಯೋ ಮಾಡೋದಕ್ಕೆ ಪ್ರಮುಖ ಕಾರಣ ಏನು ಅಂದರೆ, ತಾವೆಲ್ಲರೂ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರೋ ಥರ ಏನು ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕು ARTO ಕಚೇರಿಯಲ್ಲಿ ಇದೇ ತಿಂಗಳು 11ನೇ ತಾರೀಕು ಏನು ಅಲ್ಲಿ ಒಬ್ಬ ದಲ್ಲಾಳಿಯ ಹುಟ್ಟುಹಬ್ಬವನ್ನು RTO ಕಚೇರಿ ಅಧಿಕಾರಿಗಳೆಲ್ಲ ಸೇರಿ ವಿಜೃಂಭಣೆಯಿಂದ ಕಚೇರಿಯ ಸಮಯದಲ್ಲಿ, ಸಾರ್ವಜನಿಕ ಸಮಯದಲ್ಲಿ ಆಚರಿಸುತ್ತಾರೆ. ಇದರ ವಿರುದ್ಧವಾಗಿ ಮಲೆನಾಡು ರಕ್ಷಣಾ ಸೇನೆ ಅವತ್ತಿಂದ ಹೋರಾಟಗಳನ್ನು ಮಾಡ್ಕೊಂಡು ಬಂದಿತ್ತು. ಹಾಗೆ 13ನೇ ತಾರೀಕು ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಸಹಕಾರ ಸಚಿವರು ಆದಂತಹ KN Rajanna ಅವರು ಸಹ ಹಾಸನಿಗೆ ಬಂದಂಥ ಸಮಯದಲ್ಲಿ ಆ ಒಂದು ಭ್ರಷ್ಟ ಅಧಿಕಾರಿಗಳನ್ನ ಅಮಾನತು ಮಾಡಬೇಕು ಅಂತ ಒಂದು ಮನವಿ ಕೊಟ್ಟಿದ್ವು. ಇದಾಗ್ಯೂ ಸಹ 8 ದಿನಗಳವರೆಗೂ ಯಾವುದೇ ರೀತಿಯ ಅವರ ಮೇಲಿನ ಕ್ರಮ, ಶಿಸ್ತು ಕ್ರಮ ಜರುಗಿಸದ ಕಾರಣ ಇದೇ ತಿಂಗಳು 18ನೇ ತಾರೀಕು ಸಕಲೇಶಪುರದಲ್ಲಿ ಒಂದು ಪ್ರತಿಭಟನೆಯನ್ನು ಮಾಡಿದ್ವು. ಮಲೆನಾಡು ರಕ್ಷಣಾ ಸೇನೆ ಹಾಸನ ಜಿಲ್ಲಾ ಘಟಕ, ಸಕಲೇಶಪುರ ತಾಲೂಕು ಘಟಕ, ಕರ್ನಾಟಕ ರಾಜ್ಯ ಘಟಕ ಹಾಗೂ ರೈತ ಸಂಘ ಬೇಲೂರು ಹಾಗೂ ಮಾನವ ಹಕ್ಕುಗಳ ಆಯೋಗ ಬೇಲೂರು ಇವರ ಒಂದು ಸಹಭಾಗಿತ್ವದಲ್ಲಿ ಏನೊಂದು ಹೋರಾಟ ಮಾಡಿ AC ಅವರಿಗೆ ಮನವಿ ಕೊಟ್ಟಿರ್ತೀವಿ. ಏನು RTO ಕಚೇರಿ ಸಾರ್ವಜನಿಕ ಸಮಯದಲ್ಲಿ ಒಬ್ಬ ದಲ್ಲಾಳಿಯ ಹುಟ್ಟುಹಬ್ಬವನ್ನು ಆಚರಿಸಿದ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಬೇಕು ಅಂತ ಒಂದು ಹೋರಾಟವನ್ನು ಮಾಡಿದ್ವು. ಹಾಗೂ ನಮ್ಮ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ಹಾಗೂ RTO ಆಯುಕ್ತರಿಗೂ ಸಹ ದೂರವಾಣಿ ಮುಖಾಂತರ ನಾವು ಈ ವಿಷಯವನ್ನು ತಲುಪಿಸಿರ್ತೀವಿ. ಇದರ ಒಂದು ಫಲಶ್ರುತಿಯಂತೆ ಹಾಗೂ ಈ ರೀತಿ ಕಾರ್ಯಗಳು ಯಾವುದೇ ರೀತಿ ಇನ್ನು ಮುಂದೆ ಸರ್ಕಾರಿ ಕಚೇರಿಗಳಲ್ಲಿ ನಡೆಯಬಾರದು ಅನ್ನೋ ಉದ್ದೇಶದಿಂದ ದಿನಾಂಕ 21 7ನೇ ತಾರೀಕು RTO ಶಿಸ್ತು ಕ್ರಮ ಆಯುಕ್ತರು ಒಂದು ಆದೇಶವನ್ನು ಹೊರಡಿಸ್ತಾರೆ. ಏನು ಈ ಒಂದು ಹೊರಗಿನ ಖಾಸಗಿ ವ್ಯಕ್ತಿಯ ಹುಟ್ಟುಹಬ್ಬವನ್ನು ಸರ್ಕಾರಿ ಕಚೇರಿಯೊಳಗೆ ಮಾಡಿದ್ರು, ಆ ಮೂರು ಅಧಿಕಾರಿಗಳನ್ನ ಅಮಾನತು ಮಾಡುವ ಮುಖಾಂತರ ಒಂದು ಸ್ಪಷ್ಟ ಸಂದೇಶವನ್ನು ಕೊಟ್ಟಿರ್ತಾರೆ. ಇದು ಒಂದು ಸಂತೋಷ ಪಡೋ ವಿಚಾರ ಆಗಿದೆ. ಹಾಗೂ ಈ ಒಂದು ನಮ್ಮ ಹೋರಾಟಕ್ಕೆ ಏನು ಮಲೆನಾಡು ರಕ್ಷಣಾ ಸೇನೆ ಸತತ 12 ದಿನಗಳ ಕಾಲ ಈ ಒಂದು ಅಧಿಕಾರಿಗಳ ವಿರುದ್ಧ ಹೋರಾಟ ಮಾಡಿದ್ವು. ಇದಕ್ಕೆ ಸಹಕರಿಸಿದಂಥ ಎಲ್ಲ ನನ್ನ ಮಾಧ್ಯಮ ಮಿತ್ರರು ಹಾಗೂ ಪತ್ರಿಕಾ ಮಿತ್ರರು ಹಾಗೂ ಹಲವಾರು ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಸಹ ಅನಂತ ಅನಂತ ವಂದನೆಗಳನ್ನು ತಿಳಿಸುತ್ತಾ, ಇನ್ನು ಮುಂದಿನ ದಿನಗಳಲ್ಲಿ ಏನು ಈ ಬರೀ ಸಕಲೇಶಪುರ ತಾಲೂಕಷ್ಟೇ ಅಲ್ಲ, ಕರ್ನಾಟಕ ರಾಜ್ಯದಾದ್ಯಂತ ಇರುವ ಎಲ್ಲ RTO ಕಚೇರಿಗಳಲ್ಲಿ ಈ ಒಂದು ದಲ್ಲಾಳಿ ಸಂಸ್ಕೃತಿ 100ಕ್ಕೆ 100 ಭಾಗ ಇದೆ. ಇದೆಲ್ಲ ಹೋಗ್ಲಾಡಿಸಿ ನಮ್ಮ ಎಲ್ಲ ಸಾರ್ವಜನಿಕರಿಗೂ ಅವರ ಏನೇ ಒಂದು ಕೆಲಸ ಕಾರ್ಯಗಳು ಸುಸೂತ್ರವಾಗಿ ಮಾಡ್ಕೊಂಡು ಹೋಗುವಂಥ ವ್ಯವಸ್ಥೆನ ಸಾರಿಗೆ ಇಲಾಖೆ ಮಾಡಬೇಕು. ಈ ಮಾಡ್ತಾರೆ ರಾಮಲಿಂಗಾರೆಡ್ಡಿ ಸಾಹೇಬರು ಈ ಒಂದು ಕೆಲಸವನ್ನು ಮಾಡಿ ಎಲ್ಲರಿಗೂ ಅನುಕೂಲವನ್ನು ಮಾಡಿಕೊಡ್ತಾರೆ ಅನ್ನೋ ವಿಶ್ವಾಸ ಇದೆ. ಅದರಂತೆ ಮುಂದಿನ ದಿನಗಳಲ್ಲಿ ಏನು ಬದಲಾವಣೆ ಆಗುತ್ತೆ ಅನ್ನೋದನ್ನು ಕಾದು ನೋಡೋಣ. ಈ ಒಂದು ನಮ್ಮ ಹೋರಾಟಕ್ಕೆ ಸ್ಪಂದಿಸಿ ಅಮಾನತು ಮಾಡಿದ ಎಲ್ಲ ಅಧಿಕಾರಿಗಳಿಗೂ, ಕರ್ನಾಟಕ ಸರ್ಕಾರಕ್ಕೂ, ಜಿಲ್ಲಾ ಉಸ್ತುವಾರಿಗಳಿಗೂ ಹಾಗೂ ಜಿಲ್ಲಾಡಳಿತಕ್ಕೂ ಅನಂತನಂತ ವಂದನೆಗಳನ್ನು ತಿಳಿಸುತ್ತಿದ್ದೇವೆ. ಧನ್ಯವಾದ.